ವಸ್ತುಗಳು ಮಾದಕ ವಸ್ತುಗಳು. ಇವತ್ತು ಭಾರತ ದೇಶದಲ್ಲಿ 7.5 ಕೋಟಿ ಜನ ಹೆಚ್ಚು ವ್ಯಸನಿಗಳಿದ್ದಾರೆ. ವ್ಯಸನಿಗಳಂದ್ರೆ
ಸಿಂಧನೂರು ನಗರದ ಸನ್ರೈಸ್ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ವಿಶ್ವ ಮಾದಕ ವಸ್ತು ವಿರೋಧಿ ದಿನಾಚರಣೆಯನ್ನು ಆಚರಿಸಲಾಯಿತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಸಿಂಧನೂರು ಸಬ್ ಇನ್ಸ್ಪೆಕ್ಟರ್ ಸುರೇಶ್ ಎಂ ಬೆಂಕಿ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಾ, ನಾವೆಲ್ಲರೂ ಆರಂಭದಲ್ಲಿ ಗೆಳೆಯರನ್ನು ಆಯ್ಕೆ ಮಾಡಿಕೊಳ್ಳುತ್ತೇವೆ. ಆ ಸಂದರ್ಭದಲ್ಲಿ ಉತ್ತಮ ಗೆಳೆಯರನ್ನು ಆಯ್ಕೆ ಮಾಡಿಕೊಂಡಾಗ ನಾವು ಮಾದಕ ವಸ್ತುಗಳ ವ್ಯಸನಿಗಳಾಗುವುದು ತಡೆಗಟ್ಟಲು ಸಾಧ್ಯವಾಗುತ್ತದೆ. ಒಂದು ವೇಳೆ ಆ ಒಂದು ಆಯ್ಕೆಯಲ್ಲಿ ಎಡವಿದರೆ ನಾವು ಕೂಡ ಆ ಒಂದು ದುಶ್ಚಟಗಳಿಗೆ ಬಲಿಯಾಗಬೇಕಾಗುತ್ತದೆ ಎಂಬ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಸಲಹೆಗಳನ್ನು ನೀಡಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಕಾಲೇಜಿನ ಅಧ್ಯಕ್ಷರಾದ ಇರ್ಫಾನ್ ಕೆ ವಹಿಸಿಕೊಂಡಿದ್ದರು.
ನಿಮ್ಮ ಹಾಳಾಗ್ತದೆ, ನಿಮ್ಮ ಕರಿಯರ್ ಹಾಳಾಗ್ತದೆ, ನಿಮ್ಮ ನೆಮ್ಮದಿ ಹಾಳಾಗ್ತದೆ, ನಿಮ್ಮ ಆರೋಗ್ಯ ಹಾಳಾಗ್ತದೆ, ನಿಮ್ಮ ದುಡ್ಡು ಹಾಳಾಗ್ತದೆ ಅನ್ನೋರ್ನ ನೀವು ಫ್ರೆಂಡ್ಸ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಫ್ರೆಂಡ್ಸ್ ಇದ್ರೂ ಅಷ್ಟೇ, ಇಲ್ಲದ್ರೂ ಅಷ್ಟೇ ಅಂತಾರೆ. ಆದ್ದರಿಂದ ನೀವು ಫ್ರೆಂಡ್ಸನ್ನು ಆರಿಸ್ಕೋಬೇಕಾದ್ರೆ, ಫ್ರೆಂಡ್ಶಿಪ್ ಮಾಡಬೇಕಾದ್ರೆ ಒಳ್ಳೆಯವ್ರ, ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥವ್ರನ್ನ, ಒಳ್ಳೆ ಹ್ಯಾಬಿಟ್ಸ್ ಇರ್ತಕ್ಕಂಥವ್ರನ್ನ ನೀವು ಫ್ರೆಂಡ್ಸ್ ಮಾಡ್ಕೊಳ್ಳಿ ಒಂದೇ. ಇದರಿಂದ ನೀವು ಮಾದಕ ವಸ್ತುಗಳ ಸಂಪರ್ಕಕ್ಕೆ ಬರೋದು ಕಮ್ಮಿ ಆಗುತ್ತೆ.